ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ಮಾರ್ಗಶಿರ ಅಮಾವಾಸ್ಯೆಯ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಇವತ್ತಿನ ದಿವಸ ನಮಗೆ ಕಾರ್ತಿಕ ಮಾಸದ ಒಂದು ಕೊನೆ ದಿನ ಸಹ ಆಗುತ್ತದೆ. ಸೊ ನಾವು ಒಂದು ವಿಶೇಷವಾಗಿಯೇ ಕಾರ್ತಿಕ ದೀಪೋತ್ಸವದೊಂದಿಗೆ ನಾವು ಈ ಮಾ ಈ ಕಾರ್ತಿಕ ಮಾಸವನ್ನು ಮುಕ್ತಾಯ ಮಾಡಿಕೊಂಡು ನಾವು ಮಾರ್ಗಶಿರ ಮಾಸಕ್ಕೆ ಒಂದು ಕಾಲಿಡ್ತಾ ಇದ್ದೇವೆ. ಅದು ತುಂಬ ಒಂದು ವಿಶೇಷವಾದ ಒಂದು ಮಾಸ ಆಗುತ್ತೆ ಈ ಕಾರ್ತಿಕ ಮಾಸ. ಸೊ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಕಾರ್ತಿಕ ಅಮಾವಾಸ್ಯೆ ಅಂದರೆ ಈ ಇದು ಮಾರ್ಗಶಿರ ಅಮಾವಾಸ್ಯೆ ಒಂದು ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಳ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳರಂತೆ. ಈ ಪೂಜೆ ನಾವು ನಮ್ಮ ಮನೆದೇವರ ಪೂಜೆ, ನಮ್ಮ ಕುಲದೇವರ ಪೂಜೆ ನಾವು ಮಾಡಬೇಕಾಗಿರೋದ್ರಿಂದ ಕಳಸವನ್ನಿಟ್ಟು ನಾವು ಯಾವ ರೀತಿ ನಾವು ಪೂಜೆ ಮಾಡ್ತೀವಿ ಪ್ರತಿದಿನ ಸಹ ಅದೇ ರೀತಿಯ ಮಾಡುವಂಥದ್ದು ನೀವು ನೋಡ್ತಾ ಇರ್ಬೋದು. ಒಂದು ಪೀಠದ ಮೇಲೆ ನೀವು ಈಗಾಗಲೇ ನಮಗೆ ತುಂಬ ಸಲ ಆ ರಂಗೋಲಿಯನ್ನು ತಿಳಿಸ್ಕೊಡ್ತಿದ್ದೇನೆ. ಮಂಡಲ ರಂಗೋಲಿ, ಆ ಮಂಡಲ ಹಾಕ್ಕೊಂಡು ಶ್ರೀಮಂತ ಬರೆದು ನೀವು ಲಕ್ಷ್ಮೀ ಫೋಟೋವನ್ನು ನಾನು ಇಟ್ಟಿದ್ದೇನೆ, ನಿಮ್ಮ ಮನೆದೇವರ ಫೋಟೋವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ನಾನು ಹೊಸದಾಗಿ ಅಂತ ಒಂದು ಲಕ್ಷ್ಮೀ ಫೋಟೋವನ್ನು ಇಟ್ಟಿದ್ದೇನೆ. ಅದ್ರ ಮುಂಭಾಗದಲ್ಲಿ ಒಂದು ಪ್ಲೇಟ್ ಮೇಲೆ ಒಂದು ಎಲ್ ಇ ಡಿ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಒಂದು ಐ ಎರಡು ವಿಳೆದೆಲೆ ಮೇಲೆ ಐದು ಕಿಲೋ ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಕಳಸವನ್ನು ಇಟ್ಟಿದ್ದೇನೆ. ಕಳಸದ ಬಲಭಾಗದಲ್ಲಿ ಪರಿಶುದ್ಧದ ನೀರನ್ನು ತುಂಬಿಸಿ ಶ್ರೀ ಅರಿಶಿನ ಕುಂಕುಮ ಬೆಳ್ಳಿಯ ಒಂದು ನಾಣ್ಯ ಹಾಗೆಯೇ ಒಂದು ಗಂಗಾಜಲ ಹೂ ಮತ್ತು ಅಕ್ಷತೆಯನ್ನು ಸಂಕಲ್ಪ ಮಾಡಿಕೊಂಡು ಅದರೊಳಗೆ ಹಾಕಿ ಚೆನ್ನಾಗಿರುವಂಥ ಒಂದು ಐದು ವಿಳೆದೆಲೆಯನ್ನು ಇಟ್ಟು ನೀವು ಹೊಸದಾದ ಕಾಯಿಯನ್ನು ಇಡಬೇಕು. ಯಾಕಂದರೆ ನಮಗೆ ಒಂದು ಅಮಾವಾಸ್ಯೆ ಆಗೋದ್ರಿಂದ ನಾವು ಹೊಸ ಕಾಯನ್ನು ಇಟ್ಟು ನಾವು ಪೂಜೆಯನ್ನು ಮಾಡಲೇಬೇಕಾಗಿರುತ್ತೆ. ಸೊ ಆ ಕಾರಣಕ್ಕೆ ನೀವು ಹೊಸ ಕಾಯನ್ನು ಇಟ್ಟು ಪೂಜೆ ಮಾಡಬೇಕು. ಹೊಸ ಕಾಯಿಗೆ ನಿಮ್ಮ ಮನೆಯವರ ಸಾಂಕೇತಿಕಗಳನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ಕಾಯಿಯನ್ನು ಇಟ್ಟು ಎರಡರಲ್ಲಿ ಗಜ್ಜೆ ವಸ್ತ್ರವನ್ನು ಹಾಕಿ ಮಾಂಗಲ್ಯವನ್ನು ಹಾಕಿ ನೀವು ಮುಖಪದ್ಮ ಇರುವಂಥ ಒಂದು ಪದ್ಧತಿ ಇದ್ದರೆ ಅದನ್ನು ಸಹ ಇಟ್ಟು ನೀವು ಹೂಗಳಿಂದ ಅಲಂಕಾರ ಮಾಡಿಕೊಂಡು ಎರಡು ದೀಪವನ್ನು ಹಚ್ಚಿರಿ, ಕಾಮಾಕ್ಷಿ ದೀಪವನ್ನು ದೀಪಾರಾಧನೆ ಸಹ ಮಾಡಿಕೊಂಡು ನೀವು ಪೂಜೆಯನ್ನು ನೀವು ಒಂದು ಸೇತ ಮಾಡ್ಕೋಬಹುದು. ಕೆಲವರು ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಟಿರುವಂಥ ಒಂದು ಕಾಯನ್ನೇ ಪ್ರತಿ ವರ್ಷ ಅಂದ್ರೆ ಅಂದರೆ ವರ್ಷಾನುಗಟ್ಟಲೆ ಒಂದು ವರ್ಷ ಪೂರ್ತಿ ಸಹ ಅದು ಅದೇ ಕಾಯನ್ನೇ ಇಟ್ಟು ಪೂಜೆ ಮಾಡ್ತಾರೆ ಅವರವರ ಒಂದು ಪದ್ಧತಿಗೆ ತಕ್ಕಂತೆ. ಆದರೆ ನಾನು ಹಾಗೆ ಮಾಡಿರೋದಿಲ್ಲ. ಸೊ ನಾನು ಯಾವ ರೀತಿ ಆಚರಣೆ ಮಾಡ್ತೀನೋ ನಿಮಗೆ ಸಹ ಅದೇ ರೀತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಹೋದ ಅಮಾವಾಸ್ಯೆಗೆ ನಾವು ಕಳಶಕ್ಕೆ ಇಟ್ಟುವಂಥ ಕಾಯನ್ನು ಈ ಅಮಾವಾಸ್ಯೆಗೆ ನಾವು ಒಡೆದು ನಾವು ಪೂಜೆ ಮಾಡಬೇಕಾಗಿರೋದ್ರಿಂದ ಸೊ ಆ ಕಾರಣಕ್ಕೆ ಪಕ್ಕದಲ್ಲೇ ಇಟ್ಟು ನಾವು ಪೂಜೆಯಲ್ಲಿ ಆಗುತ್ತೆ ಅಂತ ಆ ಒಂದು ಆ ಕಾಯನ್ನೇ ನಾವು ಒಡೆದು ನಾವು ಪೂಜೆ ಮಾಡಬೇಕು.
ಸೊ ಆ ಕಾರಣಕ್ಕೆ ಇರಬೇಕು. ಹಾಗೆಯೇ ಹಣ್ಣುಗಳು, ತಾಂಬೂಲ, ಪ್ರಸಾದಕ್ಕೆ ಅಂತ ಮೊಸರನ್ನ ಮಾಡಿದ್ದೇನೆ. ಹಾಗೆ ನೀವು ಮತ್ತೊಂದು ಸಲ ನೀವು ಮೊಸರನ್ನವನ್ನು ಸಿದ್ಧತೆ ಮಾಡಿಕೊಂಡು ಆ ಸ್ವಲ್ಪ ಕಪ್ಪೆಲ್ಲನ ಹಾಕಿ ನೀವು ಕಾಗೆಗಳಿಗೆ ಅಥವಾ ಒಂದು ಪಕ್ಷಿಗಳಿಗೆ ಇಟ್ಟರೆ ನಿಮ್ಮ ಒಂದು ಪಿತೃಗಳ ಪೂಜೆ ಸಹ ನೀವು ಮಾಡಿದಂತಾಗ್ತದೆ. ಅದು ಸಹ ತುಂಬ ಒಂದು ಶ್ರೇಷ್ಠವಾಗಿರುವಂಥದ್ದು. ಪ್ರತಿ ಅಮಾವಾಸ್ಯೆಗಳಿಗೆ ಸಹ ನೀವು ನಿಮ್ಮ ಪಿತೃಗಳ ಪೂಜೆ ಮಾಡ್ಕೊತ ಬಂದರೆ ನಿಮ್ಮ ಒಂದು ಪಿತೃಶಾಂತಿ ಸಹ ಆಗ್ತದೆ. ಹಾಗೆಯೇ ಒಂದು ಹಿರಿಯರ ದೋಷ ಸಹ ನಮಗೆ ಬರುವುದಿಲ್ಲ. ಸಾಕಾದಕ್ಕೆ ನಾವು ಒಂದು ಈ ಸ್ವಲ್ಪ ಮತ್ತೆ ಒಂದು ಒಂದು ಪರಿಹಾರಗಳನ್ನು ಸಹ ನಾವು ಮಾಡ್ಕೋಬೇಕು. ಎರಡು ದೀಪವನ್ನು ಹಚ್ಚುತ್ತಿದ್ದೇನೆ. ಹಾಗೆಯೇ ಒಂದು ಇವತ್ತು ನಾವು ಅಮಾವಾಸ್ಯೆ ಆಗಿರೋದ್ರಿಂದ ಲಿಂಬೆಹಣ್ಣನ್ನು ಸಹ ನಾವು ಹೆಚ್ಚಬೇಕು. ಎರಡು ಲಿಂಬೆಹಣ್ಣನ್ನು ಒಂದು ನೀವು ಸಿದ್ಧತೆ ಮಾಡ್ಕೋಬೇಕು. ಒಂದು ಲಿಂಬೆಹಣ್ಣನ್ನು ನೀವು ಮೊದಲಿಗೆ ನೀವು ಧೂಪವನ್ನು ಮಾಡಿಕೊಂಡು ವಿಶೇಷ ದೀಪಾರಾಧನೆ ಸಹ ಮಾಡಿಕೊಂಡು ಮೊದಲು ಮೊದಲನೇ ಒಂದು ಲಿಂಬೆ ಹಣ್ಣನ್ನು ನೀವು ದೇವರ ಮುಂದೆ, ನಿಮ್ಮ ಮನೆ ದೇವರ ಮುಂದೆ ಏನು ಕಳಸ ಸ್ಥಾಪನೆ ಮಾಡಿರ್ತೀರೋ ಅಲ್ಲಿ ನೀವು ಒಂದು ಲಿಂಬೆಹಣ್ಣನ್ನು ಹೆಚ್ಚಿಟ್ಟು ಎದ್ದು ಬರುವ ಹಾಗೆ ನೀವು ಕುಂಕುಮವನ್ನು ಹಚ್ಚಿ ಅರಿಶಿನವನ್ನು ಹಚ್ಚಿ ವಿರುದ್ಧ ದಿಕ್ಕಿನಲ್ಲಿ ಇಟ್ಟು ನೀವು ಪೂಜೆ ಮಾಡಬೇಕು. ಹಾಗೆ ಮತ್ತೊಂದು ನೀವು ಹೊಸಿನ ಬರಿ ಹೊಸಿಲ ಕಡೆ ಮುಖ್ಯ ಬಾಗಿಲಿಗೆ ಅದನ್ನು ನಿವಾರಿಸಿ ನೀವು ದೇವರ ಮುಂದೆ ಯಾವ ರೀತಿ ನೀವು ಹೆಚ್ಚಿರ್ತೀರೋ ಹಾಗೆ ವಿರುದ್ಧ ದಿಕ್ಕಿನಲ್ಲಿ ಇಟ್ಟಿರ್ತೀರೋ ಅದೇ ರೀತಿ ನೀವು ಮಾಡಬೇಕಾಗಿರುವಂಥದ್ದು ಅಲ್ಲಿ ಕೂಡ. ನಂತರ ನೀವು ಧೂಪವನ್ನು ಹಾಕಬೇಕು. ಸಾಂಬ್ರಾಣಿ ಧೂಪ ನಾವು ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಹಾಗೆಯೇ ಒಂದು ವಿಶೇಷ ದಿನಗಳಲ್ಲಿ ಹಬ್ಬದಲ್ಲಿ ನಾವು ನಾವು ಮಾಡ್ತಾ ಬಂದರೆ ನಮ್ಗೆ ಒಂದು ಮನೆಯಲ್ಲಿ ಸಹ ನಮಗೆ ಒಂದು ನಕಾರಾತ್ಮಕ ಶಕ್ತಿ ಅಂತ ತೊಲಗಿ ಒಂದು ಸಕಾರಾತ್ಮಕ ಒಂದು ಒಂದು ಶಕ್ತಿಯನ್ನು ಸಹ ನೀಡ್ತಾ ಹೋಗ್ತದೆ. ಸೊ ತುಂಬ ಒಂದು ಹಾಗೆಯೇ ಲಕ್ಷ್ಮಿಗೆ ಸಹ ಒಂದು ಆಗಮನ ಆಗುವಂಥ ಒಂದು ಒಂದು ಅದರ ವಾಸನೆ ಆಗಿರುತ್ತೆ. ತುಂಬ ತುಂಬಾ ಒಂದು ವಿಶೇಷವಾಗಿರುವಂಥ ಧೂಪ ಅದು. ನೀವು ಪ್ರತಿದಿನ ಸಹ ಹಾಕ್ಬೋದು, ತುಂಬ ಒಳ್ಳೆಯದು. ಹಾಗೆಯೇ ವಿಶೇಷವಾಗಿ ಅಮಾವಾಸ್ಯೆ ಅಂತ ಎರಡು ತುಪ್ಪದ ದೀಪವನ್ನು ಹಚ್ಚಿದ್ದೇನೆ ಮನೆ ದೇವರ ಮುಂದೆ. ಈ ಇಷ್ಟರ ಮಟ್ಟಿಗೆ ನೀವು ಸಿದ್ಧತೆ ಮಾಡಿಕೊಂಡು ಹೋದ ಅಮಾವಾಸ್ಯೆಗೆ ಈ ಥರ ಕಾಯನ್ನು ಹೊಡೆದು ನೀವು ಮಂಗಳಾರತಿಯನ್ನು ಮಾಡ್ಕೋಬೋದು. ಮಂಗಳಾರತಿ ಎಲ್ಲ ಆಗಿದ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ನೀವು ಒಂದು ಮುಕ್ತಾಯ ಮಾಡಬಹುದು. ಈ ರೀತಿ ನೀವು ಈ ಈ ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಈಗಾಗಲೇ ನಾನು ನಿಮಗೆ ಒಂದು ಅಮಾವಾಸ್ಯೆ ಯಾವಾಗ ಅಂತ ಸಹ ತಿಳಿಸ್ಕೊಟ್ಟಿದ್ದೇನೆ. ಈ ಸಲ ನಮಗೆ ಬಂದಿರುವಂಥ ಒಂದು ಅಮಾವಾಸ್ಯೆ ನಮಗೆ ತಿಥಿಯು ನಮಗೆ ಬುಧವಾರ ಪ್ರಾರಂಭ ಬೆಳಿಗ್ಗೆ ಪ್ರಾರಂಭವಾಗ್ತದೆ. ಸೊ ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು ಗುರುವಾರ ಆಚರಣೆ ಮಾಡಬೇಕಾಗಿರುವಂಥದ್ದು. ನಾವು ಗುರುವಾರ ಇಪ್ಪತ್ತನೇ ತಾರೀಕು ನಾವು ಆಚರಣೆ ಮಾಡ್ತೇವೆ ಅಮಾವಾಸ್ಯವನ್ನು. ನೋಡೋದು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಾರ್ಗಶಿರ ಅಮಾವಾಸ್ಯೆಯ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಕಳಸದ ಒಂದು ನೀರು ಯಾವಾಗೆಲ್ಲ ನೀವು ಕಳಸವನ್ನು ಬದಲಾವಣೆ ಮಾಡ್ತೀರೋ ಆವತ್ತಿನ ದಿವಸ ನಾವು ಕಳಸದ ನೀರನ್ನು ಹೊರಗಡೆ ಹಾಕಬಾರ್ದು. ಹಾಗೆಯೇ ಆ ಥರ ಒಂದು ವೀಳ್ಯದೆಲೆ ಆಗಿರ್ಬೋದು, ಮತ್ತಿತರ ಒಂದು ವಸ್ತುಗಳು ಆಗಿರ್ಬೋದು, ಅದನ್ನು ಸಹ ನಾವು ನಾವು ಹೊರಗಡೆ ಹಾಕಬಾರ್ದು. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆದಂದು ನಾವು ಅದನ್ನು ಹೊರಗೆ ಹಾಕಿದರೆ ನಮಗೆ ಸಹ ಅದು ಒಂದು ತಪ್ಪಾಗ್ತದೆ. ಸೊ ಆ ಕಾರಣಕ್ಕೆ ಹಾಕಬಾರ್ದು. Thank you.